ಲೋ ಕುಳ್ಳ, ಚೆಕ್ ಮಾಡಿಸಿದ್ರೆ ಯಾವುದು ಹೇಳ್ತಾರೆ ತಾನೇ? ಹಾಂ, ನಿಜ ಹೇಳಾರ? ಅವತ್ತು ಟಿವಿ ಕೂತ್ಕೊಂಡು ನೋಡ್ತಿದ್ರು, ಅವತ್ತು ಹೇಳ್ತಿದ್ರು ಹಿಂಗೆ ಚೆಕ್ ಮಾಡ್ಬೋದು ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾ ಕೂತಿದ್ರು. ಅದಕ್ಕೆ ಅದು ಗ್ಯಾಪ್ನಾಗೋಯ್ತು, ಹಿಂಗೆ ಚೆಕ್ ಮಾಡಿಸ್ಬೋದು ಅಂತಲ್ಲ ಅಂದ್ಬಿಟ್ಟು ಅದಕ್ಕೆ ಕರ್ಕೊಬಂದಿನಿ. ನಿಜ ಹೇಳ್ತಾರೆ ತಾನೇ?
ಕಣಮ್ಮ, ಹ್ಞೂ, ಯಾರು ಅವ್ವ ಅಪ್ಪ ಅನ್ನೋದ ಹೇಳ್ಬಿಡ್ತಾರೆ ಕತೆ. ನೀ ತಲೆಗೆಲ್ಲ ಕೆಡ್ಸ್ಕೊಬೇಡ, ಸುಮ್ಮನಿರು, ಏನೋ ಒಂದು ಆಯ್ತದೆ. ಅಲ್ಲ ಕಣಮ್ಮ, ಈ ಅಣ್ಣನಿಗೆ ಯಾವ ದುರ್ಬುದ್ಧಿ ಅಂದ್ರಮ್ಮ ಅಂತ ಒಳ್ಳೆ ಇಡ್ತಿ ಮಡಿಕೊಂಡು ಹೋಗಮ್ಮ. ನಾಳೆ ಅದಕ್ಕೆ ಬೇರೆ ಸಾಯಕ್ಕೆ ಬೇರೆ ಹೋಗದೆ ಹುಷಾರಾಗಿ ನೋಡ್ಕೊಂಡ್ವಿ ಅವ್ವನ್ಗೆ. ಆಮೇಲೆ ಇನ್ಯಾವ ಕತೆ ಗೀತೆ ಮಾಡ್ಗಿಡ್ಕೊಬಿಟ್ಟದು.
ಹೇಳಿವ್ನಿಕಂತಕೋ ಲಕ್ಷ್ಮಿಗೆ, ಹುಷಾರಾಗಿ ನೋಡ್ಕೋ, ಅತ್ತಾಗಿತ್ತಾಗೆಲ್ಲ ಹೋಗ್ಬೇಡ ಅಂತವ. ಲೋ ನೆನ್ಸ್ಕೊಬಿಟ್ರೆ ನಮ್ಮ ಕಾಲದಲ್ಲೆಲ್ಲವ ಮರ್ಯಾದಿಂದ ಬಾಳಿ ಬದುಕಿರೋರು ಕಲ್ಲ. ನಮ್ಮ ಕಾಲದಲ್ಲೆಲ್ಲವ ಹಿಂಗೆಲ್ಲ ಉನ್ಕನ್ಸ್ಕೊಂಡಿಲ್ಲ ಕಲೋ. ಹಾಂ, ಏನು ಕಿವಿಡಾಕೊಂಡ್ ಮನೆ, ತಿಮ್ಮಯ್ಯನ ಮನೆ ಅಂದರೆ ಹೆಂಗೆ ಇರ್ತಿತ್ತು ಎಲ್ಲವ. ತಿಮ್ಮಣ್ಣನ ಮನೆ ಅಂದರೆ ಎಲ್ಲ ಏನು ತಿಮ್ಮಣ್ಣನ ಮನೆಯ ಅಂತ ಮರ್ಯಾದಸ್ತ ಮನೆ ಅಂತ ಅನ್ನೋರು. ಈಗ ಮೂರು ಕಾಸು ಬೆಲೆ ಇಲ್ಲ ಕಲ. ಆ ಮನೆಯ ಆ ಮನೆ ಅಂತಾರೆ. ಆಗ್ಲಿಂದ ಉಳಿಸ್ಕೊ ಬಂದಿರ ಒಳ್ಳೆತನ ಎಲ್ಲ ಉಂಟೋಯ್ತಲ್ಲ, ಒಳೆಲಿ ಹುಣ್ಸೆಹಣ್ಣು ತೀದಂಗೆ ಆಗೋಯ್ತು. ಇಂಥವ್ರನ್ನೆಲ್ಲ ಕಟ್ಕೊಂಡು ಆಗ್ಲಿಂದ ಮಡಿಕ ಬಂದಿದ್ದು ಮರ್ಯಾದೆ ಗಿರ್ಯಾದೆ ಎಲ್ಲ ಮೂರು ಕಾಸಿಗೆ ಹರಾಜ್ ಹಾಕ್ತಾ ಕೂತವ್ರಲ್ಲ. ಹೋಗು, ನನಗೆ ಆಯ್ಕಿಲ್ಲ ಕತೆ, ಅವ್ರ ಜೊತೆಗೆಲ್ಲ ಆಡಿ ಸಾಯಕ್ಕೆ ಆಯ್ಕಿಲ್ಲ ನನಗೆ. ಎತ್ತಗಂತ ಹೊಡ್ದಾಡ್ ಸಾಯನೇ ಅದರ್ದ ನನ್ನ ಮಗ ಇಂಥ ಕೆಲಸ ಮಾಡ್ಬಿಟ್ನಲ್ಲ. ಎಲ್ಲವ ತಪ್ಪು ಯಾರು ಮಾಡೋಕ್ಕಿಲ್ಲ, ಮಾಡ್ತಾರೆ. ಇವನಂತೂ ಆಯ್ಕಿಲ್ಲ ನನಗೆ, ನಿಮ್ಮ ಜೊತೆಗೆ ಆಡಿ ಸಾಯಕ್ಕೆ ಆಯ್ಕಿಲ್ಲ ನನಗೆ. ಅವ್ನು ಹೆತ್ತಿನ ಬೆಂಕಿ ಹಾಕ. ಅಲ್ಲ ಕಲ, ಎಲ್ಲಕ್ಕೂ ನಾನೇ ನಾನೇ ಅಂತ ಒಪ್ಕೊತ ಕೂತವನಲ್ಲ, ಇವ್ನಿಗೆ ಏನ್ ರೋಗ ಬಂದಿದ್ದದು? ಹೋಗಿ ಹೋಗಿ ಆ ಮುಂಡೆ ಕಟ್ಕ ಕೂತವನಲ್ಲ, ಅವಳೇನು ಮರಿಗೆತ್ತಸ್ತಾಳ. ಹೋಗ್ಲಿ, ಒಳ್ಳೆ ಹೆಣ್ಣು ತಳು, ಹೋಗ್ಲಿ, ಹೆಂಗೋ ಆಗದ ಆಗದೆ ಅಂತ ಕರ್ಕೊಂಡು ಹೊಟ್ಟಿಲ್ ಕೂರ್ಸ್ಕೊಳಕ್ಕೆ ಇಂತ ಕಿತ್ತೋದ್ಲ ಅವಳಿಕಲ್ಲ. ಅವಳಿಗೆ ಹೆಸ್ರು ಎತ್ತಿದ್ರೆ ನನಗೆ ಆಯ್ಕಿಲ್ಲ ಕಲ. ಅವಳಿಗೆ ಹೆಸ್ರು ಎತ್ತಿದ್ರೆ ನನಗೆ ಎದ್ರ ತಕ ಹೊಡೆದು ಬಿಡೋಣ ನಂಗಾಯ್ತದೆ. ಅಂತದ್ರಲ್ಲಿ ಏನಾರು ಆಗ್ಲಿ ಕೆತ್ತಾರು ಆಗ್ಲಿ, ನಾನಂತೂ ಒಟ್ಟಿಗೆ ಸೇರ್ಸಕ್ಕಿಲ್ಲ ಅಷ್ಟೇ. ಹ್ಞೂ, ನಾನು ಮದುವೆ ಆಗ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ ನಾನು. ಅದ್ಯಾಕೆ ಬಿಡನೆ? ನಾನು ಏನು ಮಾಡಕ್ ಬಿಡನೆ? ಅನ್ಯಾಯ ಮಾಡೋಣ ಹೆಣ್ಣಿಗೆ? ಹೆಣ್ಣು ನೋಡಕ್ ಹೋದಾಗ ನಾನು ಹೋಗಿವ್ನಿ, ಅಚ್ಚುಕಟ್ಟಾಗಿ ನಿಮ್ಮ ಮನೆ ಹೆಣ್ಣ ಮಡಿಕತ್ತೀವಿ, ಮಗಳು ಹಂಗೆ ಮಡಿಕತ್ತೀವಿ ಅನ್ಕೊಂಡು ಮದುವೆ ಮಾಡ್ಕೊ ಬಂದಿರೋದು. ಈಗ ಹೆಣ್ಗೆ ಅನ್ಯಾಯ ಮಾಡ್ಬಿಟ್ಟು ಇನ್ನೊಬ್ಳನ್ನ ಕಟ್ಟದ, ಇವಳು ಬೇಕಾಗಿಲ್ಲ ಕತೆ. ಏನೋ ಇವಳು ಶಾಸ್ತ್ರ ಸಂಬಂಧ ಮಾಡ್ಕೊಂಡು ನಾಲ್ಕು ಜನ ಜೊತೆ ಮದುವೆ ಆಗಿ ಆಮೇಲೆ ಹಿಂಗಾಗಿದ್ದಾಳ, ಬೇಕಾಗಿಲ್ಲ ನಮಗೆ ಕತೆ ಎಲ್ಲವ. ಬೇಡ ಬೇಡ, ನಾನು ಒಪ್ಪಾಕಿಲ್ಲ ಇದನ್ನೆಲ್ಲವ. ಆ ಹೆಣ್ಗೆ ಅನ್ಯಾಯ ಮಾಡಕತ್ತದ ರತ್ನಿಗೆ? ಈಗಲೇ ಹೆಣ್ಣು ಜೀವ ಬಿಡಕ್ಕೂ ನಿಂತದೆ ಅಂತ ಹಿಡ್ತೀಯ ಬಿಟ್ಬಿಟ್ಟು ಇಂಥವ್ರನ್ನ ಕಟ್ಕೊಂಡು ನಿಂತವನಲ್ಲ. ಥು, ಥು. ಏನಾರು ಕೊಡ್ಲಾ? ಅಲ್ಲ ಕೊಡು, ಏನಾರು ತಗೊಂಡು ಹೊಡ್ಕತೀನಿ. ನಿಮ್ಮ ಅಪ್ಪ ಅಂತೂ ಮಚ್ಚಿನ ಹಿಡ್ಕೊ ಬತ್ತಾಕೂತಾವ, ನನಗೆ ಮುಚ್ಚಿ ಹಿಡ್ಕೊ ಬರೋದಿನ ಏನೂ ಇಲ್ಲ. ಅವ್ನಿಗೇನಾರು ಕಾರಣ ಸಿಗ್ಬೇಕು, ಕುಡ್ಕೊ ಬರಬೇಕು, ಅದು ಒಂದೇ ಯಾವುದು. ಏನಾರು ಕಾರಣ ಸಿಗ್ಬೇಕು, ಕುಡ್ಕೊ ಬರ್ಬೇಕು, ಅದು ಬಿಟ್ರೆ ಇನ್ನೇನು ಇಲ್ಲ. ನನಗೆ ಆಯ್ಕಿಲ್ಲ ಇದ್ರ ಜೊತೆಗೆಲ್ಲ ಆಡೋಕ್ಕೆ ಆಯ್ಕಿಲ್ಲ, ಆಯ್ಕಿಲ್ಲ ನನಗೆ ಸಾಧ್ಯವೇ ಇಲ್ಲ. ನನಗೆ ಬೇಜಾರಾಗ್ಬಿಟ್ಟದೆ. ನಾನಂತೂ ನಾನು ಇರಕ್ಕಿಲ್ಲ ಕಲ. ಅವಳ ಹಟ್ಟಿಗೆ ಸೇರ್ಸಿದ್ರೆ ನಾನು ಹಟ್ಟಿಗೆ ಇರಕ್ಕಿಲ್ಲ, ನಾನು ಕಡ್ದೋಯ್ತೀನಿ ನಾನು.
ಅಮ್ಮವು ಸುಮ್ಮನಿರು, ಏನೇನೋ ಯೋಚನೆ ಮಾಡ್ಕೊಂಡು ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಏ, ಇದು ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಯಾತಕ್ಕೆ ಹಿಂಗೆ ಆಡ್ತಿದ್ದಿ ಹೇಳು. ಸುಮ್ಮನೆ ನೀನು ತಲೆ ಕೆಡ್ಸ್ಕೊಬೇಡ, ಏನೂ ಆಯ್ಕಿಲ್ಲ. ನೆಮ್ಮದಿಗಿರೋದು ಕಲಿ ಈಗ ನೀನು ಮೊದಲು ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಅಚ್ಚುಕಟ್ಟಾಗಿ ಇರೋದು ಕಲಿ, ಏನೂ ಆಯ್ಕಿಲ್ಲ. ದೇವ್ರನ್ನ ಬೇಡ್ಕೊ ಸುಮ್ಮನೆ ಆತಾಗಿ. ಅಲ್ಲ, ಈಗ ನೀನು ಹೋಗು ಅಂದವ್ರು ಯಾರು? ನಿನಗೆ ಇರೋದು ಕಣಮ್ಮ ಎಲ್ಲ ಅಧಿಕಾರ, ಮನೆಗೆ ಸೇರಿಸ್ಬೇಕೋ ಬೇಡವೋ ಅನ್ನೋದು. ಅದಕ್ಕೆ ಕೇಳು, ಪಾಲ್ ಕೊಟ್ಟಾದ್ಮೇಲೆ ಅದಕ್ಕೆ ಕೇಳು, ಅದಕ್ಕೆ ಏನಂದಳು, ಅದಕ್ಕೆ ಏನಂದದ್ದು ನೋಡು, ಅದಕ್ಕೆ ಕೇಳಿ ನೋಡು. ಅದಕ್ಕೇನು ಒಪ್ಪಕ್ಕಿಲ್ಲ ಕತೆ. ನೀನು ಯಾಕಂಗಾಡಿ?
ಹಾಂ, ಸುಮ್ಮನೆ ಅವ್ರನ್ನೆಲ್ಲ ಮನೆ ಮುಂದೆ ಬಿಟ್ಕೊಂಡು ಅಲ್ಲ ಕಣಮ್ಮ. ನನಗೆ ಇದನ್ನೆಲ್ಲ ನೆನ್ಸ್ಕೊತಿದ್ರೆ ನಾನೇ ಯಾತಗಿ ಈ ಮನೆ ಬಿಟ್ಬಿಟ್ಟು ಎತ್ತಾಗರು ಹೊಂಟೋಗ ನಂಗೆ ಆಗ್ಬಿಟ್ಟದೆ. ಏನು ಅನ್ಕೊಳಕಿಲ್ವಮ್ಮ? ಓ, ಎಲ್ಲಿ ನೋಡು ಬರೀ ನಮ್ಮನೆ ಸುದ್ದಿ, ನಮ್ಮನೆ ಸುದ್ದಿ, ನಮ್ಮನೆ ಸುದ್ದಿ. ಈಗ ಇಂಥ ಕೆಲಸ ಮಾಡಿಬಿಟ್ರೆ ಅಯ್ಯಪ್ಪ, ಐಕಿಲ್ಲ ಕಣ್ ತಕೋ ನನಗೆ. ಸುಮ್ಮನೆ ನನಗೆ ಬೇಜಾರಾಗ್ಬಿಟ್ಟದೆ. ಈತಗೆ ಯಾರು ಅಲ್ಲ, ದೊಡ್ಡವರು ಸಣ್ಣವ್ರು ಬುದ್ಧಿ ಹೇಳ್ಬೇಕು ಅಂತಿದ್ರಲ್ಲ, ಅವ್ರು ಇಂಥ ಕೆಲಸ ಮಾಡ್ಕೊಬಿಟ್ರೆ ಯಾರಿಗೆ ಎಂತಾನೆ ಹೇಳೋದು, ಯಾರಿಗೆ ಎಂತಾನೆ ಮಾಡೋದು? ರಮೇಶ್ ಅಣ್ಣನ್ಗೆ ಒಂಚೂರು ಮಾನ ಮರ್ಯಾದೆ ಮೂರು ಕಾಸಿಲ್ಲ ತಕೋ, ಮೂರು ಕಾಸು ಮಾನ ಮರ್ಯಾದೆ ಇಲ್ಲ ಕತೆ. ಯಾರು ಹೇಳ್ತಾರೆ ಕೇಳ್ತಾರೆ, ಮರ್ಯಾದಿಂದ ಭಾಳ ಅಚ್ಚುಕಟ್ಟಾಗಿ ನಾಲ್ಕು ಸಮಕ್ಕೆ ಬದುಕದ ಅನ್ನೋ ಬುದ್ಧಿನೇ ಇಲ್ಲ. ತನ್ಗೆ ತನ್ನಿಷ್ಟನೇ ಆಗೋಯ್ತು. ತನ್ನ ಅಲ್ಲಿ ಯಾವ ಬುದ್ಧಿ ಅಂದರು ಈ ಥರನೂ ಕಲ್ತ್ಕೊಂಡಾರ. ನಾನು ಹಿಂಗೆ ಅನ್ಕೊಂಡಿದ್ದಿಲ್ಲ ಕಂತಕೋ. ರಮೇಶ್ ಅಣ್ಣ ಅಂದ್ರೆ ಏನೋ ಮರ್ಯಾದಿಸ್ತಾ ಒಬ್ರು ಕತ್ತಿತ್ ನೋಡಕ್ಕಿಲ್ಲ ಅಂತ ಅನ್ಕೊಂಡಿದ್ದೆ. ಹೋಗಿ ಹೋಗಿ ಅವ್ಳು ಸವಾಸ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊತಾ ಕೂತಾನೆ, ಮನೆ ಹಾಳು ಮಾಡ್ಕೊತಾವ.
ಇಲ್ಲ, ಇನ್ನು ಎಷ್ಟೊತ್ತು ಹೋಗ್ಬೇಕಪ್ಪ? ಇನ್ನು ಎಷ್ಟೊತ್ತು ಕಾಯ ಕೂತ್ಕೋಬೇಕು?
ಏ ತಾಳಮ್ಮ, ಚೆಕಪ್ ಮಾಡ್ಕೊಳ್ಳೋಕೆ ಕರ್ಕೊ ಹೋಗೋರೆ. ಇನ್ನೊಂದು ರಿಪೋರ್ಟ್ ಎಲ್ಲ ಬಂದು ಇನ್ನೂ ಉಸಿ ಗೊತ್ತಾದದ. ಇನ್ನೊಂದು ಕುತ್ಕೊಂಡು ನೋಡೋದೇನೋ, ಸ್ವಲ್ಪ ಹೊತ್ತು ಆದದೇನೋ. ಟೀ ಕುಡ್ತೀಯಾ?
ಹೋಗು, ಒಂಚೂರು ಟೀನಾರು ತಕಬಾ. ತಲೆ ಹಿಡಿದು ಬಿಟ್ಟದೆ ನನಗೆ, ತಲೆನೋವೇ ಹೋಯ್ತಾ ಇಲ್ಲ ನನಗೆ. ಒಂಚೂರು ತಕಬಾ. ನೀನು ಹೊಟ್ಟೆ ಏನು ತಿಂದಿಲ್ಲ ನೀನು.
ಏ ನನ್ನದಿರ್ಲಿ ಬಾಮ್ಮ, ನೀನು ಊಟ ಮಾಡು ಬಾ, ಊಟ ಮಾಡು ಬಾ, ಊಟ ಕೊಡಿಸ್ತೀನಿ. ಅವ್ರದ್ದೆಲ್ಲ ಇದ್ದಿದ್ದೆ ಯಾಕತ್ತೀರಿ, ತಲೆಗೆ ಹಾಕಬೇಡ. ಸುಮ್ಮನೆ ಅವ್ರನ್ನೆಲ್ಲ ತಲೆಗೆ ಹಾಕ್ತಾ ಕುತ್ಕೊಂಡ್ರೆ ತಲೆನೋವು ಬಂದ್ಬಿಡ್ತದೆ ಸುಮ್ಮನೆ ತಲೆನೋವು. ಅಲ್ಲ, ಮಾವ ಎಲ್ಲ ಮನೆ ಮುಂದೆನೇ ಅತ್ತೆ ಮಾವ ಎಲ್ಲವ, ಅವ್ರೇನು ಅನ್ಕೊಳಕಿಲ್ಲ, ಎಂತ ಕಿತ್ತೋದವ್ರು ಅನ್ಕೊಳಕಿಲ್ವಾ? ಹಾಂ, ಅತ್ತೆ ಹೇಳ್ತಾ ಇರ್ತದೆ, ಅತ್ತೆ ಅವ್ಳು ಸವಾಸ ಮಾಡಬೇಡ ಅಂತ ಒಸಿ ಬುದ್ಧಿ ಹೇಳ್ಕೊಟ್ಟಿದ್ದ ಅಣ್ಣನಿಗೆ. ಅವಳು ಸರಿ ಇಲ್ಲ ಕಲ, ಅವಳು ಹೋಗ್ಬೇಡ ಹೋಗ್ಬೇಡ ಅಂತವ ಹ್ಞೂ ಅಂದ್ಬಿಟ್ಟು ಅಣ್ಣ ಹಿಂಗೆ ಮಾಡ್ಬಿಟ್ನಲ್ಲ. ಸರಿ ಕತೆ ಇರೋ, ಟೀ ತತ್ತೀನಿ, ಕೂತಿರು.
ಲೇ, ಫೋನ್ ಮಾಡು ಲಕ್ಷ್ಮಿಗೆ. ರತ್ನಿ ಯಾವ ಹುಷಾರಾಗಿ ನೋಡ್ಕೊಳಕ್ ಹೇಳು. ಏನು ಹಾತ್ರಗಟ್ ಮುಂಡೆದದು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ಟು ಏನಾದ್ರು ಕತೆ ಮಾಡ್ಕೊಬಿಟ್ಟಳು. ನಂಗೆ ಅಲ್ಲೇ ಬರೀ ದಿಗ್ಲು, ಬರೀ ಅವಳದಕ್ಕೆ ಗ್ಯಾರ ನನಗೆ. ಔಸಿ ಫೋನ್ ಮಾಡೋಳಿಗೆ, ಏನು ಮಾಡ್ತಿದ್ದಳು ಕೇಳು, ಅವಳಿಗೆ ಊಟ್ಕಿಟ ಕೊಡುವನು. ಆ ಹೆಣ್ಣು ಸುಮ್ಮನೆ ಏನೋ ಆತ್ರ ಬಂದಂಗೆ ಆಡ್ತದೆ. ಸುಮ್ಮನೆ ಹಣೆ ಬರ ನೆಟ್ಟು ಬರ್ಸ್ಕೊ ಬರ್ಬೇಕು. ಹಿಂಗೆಲ್ಲ ಬರ್ಸ್ಕೊ ಬಂದ್ಬಿಟ್ಟು ಹಿಂಗೆ ನಡ್ಕೊಂಡು ನಡ್ಕೊಂಡು ಸಾಯಕ್ಕೆ ಆಯ್ಕಿಲ್ಲ. ಏನಾರು ಆಗಲಿ, ಹಣೆ ಬರ ಅನ್ನೋದು ಮಾತ್ರ ನೆಟ್ಗಿರ್ಬೇಕು ಕಣಪ್ಪ.
ಸರಿ, ನಾನು ಫೋನ್ ಮಾಡ್ತೀನಿ, ಫೋನ್ ಮಾಡ್ಬಿಟ್ಟು ಯಾವುದು ಹೇಳ್ತೀನಿ, ಕೂತಿರು.
ಏನು ಮಾತಾಡ್ತಾ ಇದೀಯ ಅದಕ್ಕೆ? ಇಷ್ಟೆಲ್ಲ ಆಯ್ತಾ? ನಾನು ಮನೇಲಿ ಇರ್ತಿಲ್ಲ ಕಣದ್ಕೆ. ನಾನು ಅದೆಲ್ಲ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಿದ್ದೆ. ಯಾ ಇಲ್ಲಿ ಭಾರಿ ಜಗಳ ನಿಮ್ಮ ಹಟ್ಟಿಲಿ, ನಿಮ್ಮ ಅವನಟ್ಟಿಲಿ ಅಂತಂದ್ರಲ್ಲ, ಅದಕ್ಕೆ ತಾಳು ಏನು ಅಂತ ಬಟ್ಟೆ ನೋಡ್ದಾಕಿಲ್ಲ ನೋಡು. ಹಂಗೆ ಓಡ್ ಬಂದೀನಿ. ಇದೇನು ಹಿಂಗಾಗೋಯ್ತದ ಕತೆ? ಅಲ್ಲ, ಏನು ಮಾನ ಮರ್ಯಾದೆ ಬೇಡವ ರಮೇಶನ್ಗೆ ಒಂಚೂರಾರುವೆ? ಅದು ಯಾಕೆ ಹಿಂಗೆ ಕಲ್ತ್ಕೊಂಡಿದ್ದಾನೆ ಬುದ್ಧಿಯೇ ದರ್ದು ನಾನು ಹಾಟ್ಕಳ. ಅಲ್ಲ, ಈಗಾಗ್ರ ಆಸ್ಪತ್ರೆಗೆ ಹೋಗಿದಾರೆ. ನನಗಂತೂ ಸಾಕಾಗೋಯ್ತು ಅಂತ. ಈಗ್ಲಾರು ರಮೇಶ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತಾನೆ ಅಂತ ಅನ್ಕೊಂಡ್ರೆ ಹಿಂಗ್ ಕಲ್ತ್ಕೊ ಹೋಯ್ತಾ ಕೂತವನಲ್ಲ. ಅಲ್ಲ, ಅದೆಲ್ಲ ಇರ್ಲಿ, ಇವಳೇನಕ್ಕೆ ಹಿಂಗೆ ಸಾಯಕ್ ಹೋಗಿದ್ಲು? ಸಾಯದ ಪರಿಹಾರವಾ? ಇನ್ನೇನು ಇಲ್ವಾ ರತ್ನಿ? ಇನ್ನೇನುವೇ ಇಲ್ವಾ? ಸಾಯದೊಂದೆಯಾ? ಇದೇನ್ ನಿನ್ ಕತೆ? ಏನಾಗೋಯ್ತು ಅಂತವ?
ಏನು ಹಂಗನ್ಬಿಟ್ಟು ಇವನೇ ಅಂತ ಅನ್ಬಿಟ್ಟು ಇವನೇ ಅಪ್ಪ ಅನ್ಬಿಟ್ಟು ಏನು ಬಂದ್ಬಿಟ್ಟಿದ ರಿಪೋರ್ಟಲ್ಲಿ. ಅವಳು ಹೇಳಿದ ತಕ್ಷಣ ನೆಮ್ಕ ಕೂತಿದ್ದೀರಲ್ಲ ನೀವೆಲ್ಲವ. ಏಯ್ ಥು, ಇಂಥ ಕೆಲಸ ಮಾಡಿದಿ ಅಂದ್ರೆ ನಾಚಿಕೆ ಆಯ್ತದೆ ಕಣ್ರತ್ನಿ, ನಾಚಿಕೆ ಆಯ್ತದೆ. ಸಾಯ ಮಟ್ಟಿಗೆ ಅಂತದ್ದು ಏನಾಗಿರೋದು? ನಿಂದೇನ್ ತಪ್ಪಿದದು? ಸಾಯೋರೆಲ್ಲವ ಚೆನ್ನಾಗಿ ನೆಗರ್ಕೊಂಡು ತಿನ್ಕೊಂಡು ಉಣ್ಕೊಂಡವ್ರೆ, ನೀನ್ ಯಾಕೆ ಸತ್ತಿಯೇ? ನಿನಗೇನು ಬುದ್ಧಿ ಇಲ್ವಾ? ಅಲ್ಲಕ್ಕಂದ್ ದೊಡವ, ಹಂಗಲ್ಲಕ್ಕಂದ್ ದೊಡವ, ಸರಿ ಹೇಳು. ಹಿಂಗೆಲ್ಲ ಹೊಟ್ಟೆ ಉರ್ಸಿ ಹೊಟ್ಟೆ ಕಟ್ತವ್ರಲ್ಲ, ಅದೆಲ್ಲ ಚೆನ್ನಾಗದ ಒಸಿ ಹೊಟ್ಟೆ ಉರ್ಸ್ತೆಲ್ಲ ಕಂತೊಡವ. ನಾನು ಈಗ್ಲಾರುವೆ ಚೆನ್ನಾದ್ರೇನೋ ಅನ್ಬಿಟ್ಟು ಅಪ್ಪನ ಮನೆಗೆಲ್ಲ ಹೋಗ್ಬಿಟ್ಟು ಅವರು ಒಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ ಇವ್ರನ್ನ ಕಂತೊಡವ. ಅವ್ರು ನಮ್ಮವ್ವ ಕೇಳಿದ್ಲು, ಏನೇ ಮಗ ಅದಕ್ಕೆ ಸಪ್ಕಿದ್ದೆ, ಅದಕ್ಕೆ ಸ್ವರ್ಗೋಗಿದ್ದಿ, ಏನು ಎತ್ತ ಅಂತ ಹೇಳುವಂತ. ನಾನು ಏನು ಹೇಳಲಿಲ್ಲ ಗೊತ್ತಾ? ಏನು ಬದ್ಲಾಗವ್ರಲ್ಲ, ಈಗ್ಲಾರು ಹಚ್ಕಡೆಗೆ ಬದ್ಲಾಯ್ತಾರೆ, ಚೆನ್ನಾಗಿ ಜೀವನ ಮಾಡ್ಕೋಗದ ಅಂತ. ಇವ್ರು ನೋಡ್ರೆ ಹಿಂಗೆ ಕೂತಾರಲ್ಲ, ನನ್ನ ಬಗ್ಗೆ ಒಂದು ಚೂರಾರು ಯೋಚನೆ ಮಾಡಬೇಕು ತಾನೇ. ನನ್ನ ಬಗ್ಗೆ ಯೋಚನೆನೂ ಇಲ್ಲ, ಏನೂ ಇಲ್ಲ. ಬರೀ ಅವ್ರವ್ರಿಗೆ ಅವ್ರವ್ರಿಗೆ ದೊಡ್ಡದಾಗೋಯ್ತು ಕಂತ ದೊಡವ. ಸಾಕ ಸುಮ್ಮನೆ, ನಾನು ಮಾತ್ರ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತೀವ್ನಿ, ನಾನು ಮಾತ್ರ ಹಂಗೆ ಆಡ್ಕ ಕೂತೀವ್ನಿ ಅಷ್ಟೇ. ರತ್ನಿ, ಸುಮ್ಮನಿರು, ನೀನು ಹಂಗೆಲ್ಲ ಆಡ್ಬೇಡ. ದೇವ್ರವನೇ ಅವ್ನು ಯಾವತ್ತಿದ್ರು ಒಳ್ಳೇದೇ ಮಾಡ್ತಾನೆ, ಒಳ್ಳೆಯವ್ರಿಗೆ ತಲೆ ಕೆಡ್ಸ್ಕೊಬೇಡ. ಯಾವಾಗತ್ತೆ ಒಳ್ಳೇದ್ ಮಾಡೋದು? ಏನ್ ಸತ್ ಮೇಲೆ ಹೇಳಿ ನೀವೇ? ಸತ್ ಮೇಲೆ ಒಳ್ಳೇದ್ ಮಾಡೋಣ ಹೇಳಿ? ಬೇಕಾದ್ರೆ ಈಗಲೇ ಸತ್ತೋಗ್ಬಿಡ್ತೀನಿ ಅತ್ತಾಗಿ. ದೇವ್ರು ಒಳ್ಳೇದ್ ಮಾಡ್ತಾನೆ ಒಳ್ಳೇದ್ ಮಾಡ್ತಾನೆ ಅನ್ಕೊಂಡು ಕಾಯ್ಕ ಕೂತ್ಕೊಂಡು ಇಲ್ಲಿ ಗಂಟ ಬಾ, ಬರೀ ಎಲ್ಲನೂ ಮೋಸನೇ ಮಾಡ್ತಾ ಬಂದ ದೇವ್ರು ಇಲ್ಲಿ ಗಂಟವ. ಇನ್ಯಾವ ಕಾಲಕ್ಕೆ ಒಳ್ಳೇದ್ ಮಾಡೋದು? ಯಾವ ಕಾಲಕ್ಕೆ ಒಳ್ಳೇದ್ ಮಾಡೋದು ಹೇಳಿ? ನನಗೆ ನಂಬಿಕೆ ಇಲ್ಲ ಕತೆ, ಒಳ್ಳೇದೆಲ್ಲ ಆಯ್ತದೆ ಅಂತವ. ಅನುಭವ ಸಾಕಾಗಿಲ್ವ ನಾವು? ಅನುಭವಿಸಿ ಇನ್ಯಾವ ಕಾಲಕ್ಕೆ ಒಳ್ಳೇದದು? ಥು, ನನಗಂತೂ ಆಯ್ಕಿಲ್ಲ ನನಗೆ. ಕಾಪಾಡಪ್ಪ ದೇವ್ರೆ, ಹೆಂಗಾರು ಮಾಡಿ. ಇದಕ್ಕೂ ನನ್ನ ಗಂಡನಿಗೆ ಏನು ಸಂಬಂಧ ಇಲ್ಲ ಅಂತ ಬಂದ್ಬಿಡ್ಲಿ ಕಣಪ್ಪ, ಆಯ್ಕಿಲ್ಲ ನನಗೆ. ಯಾರ ಗಂಡನವ್ರು ಮಾಡಲಿ ತಪ್ಪು, ಹೆಂಡ್ತಿಯಾರು ಮಾಡಲಿ ತಪ್ಪು, ಹೆಣ್ಣೈಕ್ಲೆ ಬರೀ ಕಣ್ಣೀರಕ್ಕೆ ಸಾಯ್ಬೇಕು. ಅವ್ರು ಏನು ಆಗದೆ ಇಲ್ಲ, ಏನು ಗೊತ್ತೇ ಇಲ್ಲ ಅನ್ನಂಗೆ ನಿಂತವ್ರು. ನನಗೆ ಮೋಸ ಮಾಡ್ಬಿಟ್ಟು ಏನು ಏನು ಮಾಡ್ಬೇಕು ಅನ್ಕೊಂಡಿದ್ರು ನನಗೆ. ರತ್ನಿ, ಸುಮ್ನಿರು, ಸುಮ್ನಿರು ರತ್ನಿ. ಸರಿ ಕತು ಹೋಗಿ ಮನೆ ಕತಿ ನನ್ಗಳಿಗೆ. ಓ, ಈಗ ಚೆನ್ನಾಗದೆ ಅಮ್ಮ. ಈಗ ತಾನೇ ಫೋನ್ ಮಾಡಿತ್ತಿಲ್ವಾ, ಅತ್ತಾಗ ಬಿಟ್ಟು ಇತ್ತಾಗ ಬಿಟ್ಬಿಟ್ಟು ಎತ್ತಾಗ ಹೋಗ್ಬೇಡ, ಜೊತೆಗೆ ಇರುವಂತ. ಓ, ಚಂದಾಗಿ ಹೇಳ್ತಾವಳೆ ಒಳೆಯ ಚಂದಾಗಿ. ಗಿರ್ಜ, ನೀನಾರು ಹೇಳು ಹೊಸಿ ಬುದ್ಧಿ ಅವಳಿಗೆ, ಹೊಸಿ ಹೇಳು ನೀನಾರು ಬುದ್ಧಿಯ. ಲೇ ರತ್ನಿ, ಸುಮ್ನಿರು, ಏನು ಆಯ್ಕಿಲ್ಲ ಕತೆ, ತಲೆ ಕೆಡಿಸ್ಕೋಬೇಡ, ಸುಮ್ನಿರು, ಏನು ಆಯ್ಕಿಲ್ಲ. ಅದು ಯಾಕಂಗ ಆಡ್ತಿದ್ದಿ ನೀನು? ಯಾತಿಕಂಗ ಆಡ್ತಿದ್ದಿ? ಸುಮ್ನಿರು ರತ್ನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ.